ಇನ್ನೊಂದು ಡಿ we are ಸೆಟಪ್ಪನ್ನು ಮಾಡ್ಕೊಳ್ಳಿ. ಇದನ್ನು ನಿಮ್ಗೆ ಗೊತ್ತಿರೋದಿಲ್ಲ ಎಲ್ಲಿದೆ, ಇವೆಲ್ಲ ಉಳಿದಿದ್ದೆಲ್ಲ ಡಿ we are ಎದುರುಗಡೆ ಇದ್ದರೆ ನಿಮಗೆ ಹಿಡನ್ ಡಿ we are ಕೂಡ ಈ ಸಿ ಸಿ ಟಿ ವಿ ಅವರು ಮಾಡಿಕೊಡ್ತಾರೆ ನೋಡಿ. ಸೊ ಇಲ್ಲೊಂದು ಬುಲೆಟ್ ಕ್ಯಾಮ್ರಾ ಇದೆ. ಸೊ ಇದ್ರ ಜೊತೆ ವಿತ್ ಸೆನ್ಸರ್, ಇದು ಸೆನ್ಸರ್ ಲೈಟ್ ಬರುತ್ತೆ ಇದ್ರೊಳಗಡೆ. ಸೊ ಅದು ನಿಮಗೆ ಈ ಆ್ಯಂಗಲ್ ನೋಡಿ, ಈ ಆ್ಯಂಗಲನ್ನು ನಿಮಗೆ ತೋರಿಸ್ತಾ ಇರುತ್ತೆ ಇದ್ದೀನಿ. ಸೊ ಯಾರಾದರೂ ಅಲ್ಲೇ ಬರ್ತಿದ್ದಾಗ, ಅಲ್ಲಿಂದ ಜಸ್ಟ್ ಎಂಟ್ರಿ ಕೊಡ್ತಿದ್ದಾಗೆ ನಿಮಗೆ ಇಲ್ಲಿ ಕಂಪ್ಲೀಟಾಗಿ ಲೈಟ್ ಬಂದುಬಿಡುತ್ತೆ. ಓಕೆ, ಜೊತೆಯಲ್ಲಿ ವಾಯ್ಸ್ ಕೂಡ ಇದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ವಾಯ್ಸ್ ಕೂಡ ಗೊತ್ತಾಗುತ್ತೆ. ಬಟ್ ಇಲ್ಲಿ ಸೆನ್ಸರ್ ಲೈಟ್ ಬೇಡ. ಯಾಕೆ ಸೆನ್ಸರ್ ಲೈಟ್ ಬೇಡ? ಸದ್ಯದಾಗಿ ಇದು ಏಟ್ ಚಾನಲ್. ಹೌದು ವೀಕ್ಷಕರೇ, ಎಂಟು ಕ್ಯಾಮ್ರಾಗಳನ್ನು ನೀವು ಹಾಕಿಸುವಂತಹ ಒಂದು ಸೆಟಪ್ಪನ್ನು ನಾನಿಲ್ಲಿ ಮಾಡಿರುವಂಥದ್ದು. ಬಟ್ ಆದರೆ ನಾನು ಹಾಕಿಸಿರುವಂಥದ್ದು ಮೂರು ನಾಲ್ಕು ಐದು. ಬಂದ್ಬಿಡ್ತೀನಿ, ವ್ಯೂ ತೋರಿಸ್ಬಿಡ್ತೀನಿ ನಿಮ್ಗೆ ಯಾವ್ಯಾವ ಥರ ಬರುತ್ತೆ ಅಂತ. ಅವ್ರವ್ರದ್ದಾಗಿರುವಂಥ ಒಂದು ಆ್ಯಪ್ ಇರುತ್ತೆ. ನೀವು ಈ ಆ್ಯಪನ್ನು ನಿಮ್ಮ ಗೂಗಲ್ ಕ್ಲೌಡ್ ಡ್ರಾಪ್ ಬಾಕ್ಸು ಅಥವಾ ಡ್ರಾಪ್ ಬಾಕ್ಸು ಯಾವುದೇ ಕ್ಲೌಡ್ ಸ್ಟೋರೇಜ್ ಇರುತ್ತೆ ಗೊತ್ತಾ, ಆ ಕ್ಲೌಡ್ ಸ್ಟೋರೇಜ್ ಜೊತೆ ಲಿಂಕ್ ಮಾಡ್ಬೋದು ವೀಕ್ಷಕರೇ. ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ಸೊ ಪ್ರತಿಯೊಬ್ಬರು ಮನೇಲೂ ಕೂಡ ಈಗಿನ ಕಾಲದಲ್ಲಿ ಸಿ ಸಿ ಟಿ ವಿ ಇರಲೇಬೇಕು. ಸೊ ಇಂದಿನ ವಿಡಿಯೋದಲ್ಲಿ ನಮ್ಮ ಮನೇಲಿ ಯಾವ ರೀತಿ ಸಿ ಸಿ ಟಿ ವಿಯನ್ನು ಅರೇಂಜ್ ಮಾಡಿದ್ದೀವಿ. ಸೊ ಇದು ಯಾವ ರೀತಿ ಅಂತಂತಂದರೆ, ನಿಮ್ಮದು ಮೇಲ್ಗಡೆ ಡೂಪ್ಲೆಕ್ಸ್ ಇದೆ, ಕೆಳಗಡೆ ಓಕೆ ಕೆಳಗಡೆ ಒಂದು ಮನೆ ಇದೆ, ಕೆಳಗಡೆ ರೆಂಟಿಗೆ ಕೊಟ್ಟಿದ್ದೀರಾ, ಮೇಲ್ಗಡೆ ಒಂದು ಡೂಪ್ಲೆಕ್ಸ್ ಇದೆ. ಈ ರೀತಿ ವ್ಯವಸ್ಥೆ ಇದ್ದರೆ, ನಾವು ರೆಂಟಿಗೆ ಕೊಟ್ಟಿಲ್ಲ ಬಟ್ ನಮ್ಮ ಯೂಸ್ಗೆ ಬೇಕಾಗ್ತಾ ಇದೆ. ಸೊ ಕೆಳಗಡೆ ಒಂದು ಬಿ ಎಚ್ ಕೆ, ಮೇಲ್ಗಡೆ ಒಂದು ಡೂಪ್ಲೆಕ್ಸ್ ಮನೆ ಇದ್ದರೆ ಯಾವ ರೀತಿ ಸಿ ಸಿ ಟಿ ವಿ ಸೆಟಪ್ಪನ್ನು ಮಾಡ್ಕೊಬೇಕು ಅನ್ನುವ ಒಂದು ಉದಾಹರಣೆನ ನಾನಿವತ್ತು ನಿಮಗೆ ಕೊಡ್ತೀನಿ ವೀಕ್ಷಕರೇ. ಆ್ಯಂಡ್ ಫೈನಲಿ ವಿಡಿಯೋ ಎಲ್ಲ ಮುಗಿದ ಮೇಲೆ, ಎಲ್ಲರಿಗೂ ತೋರಿಸ್ಕೊ ಬಂದಮೇಲೆ ನಾನು ನಿಮಗೆ ಲೈಕ್ ಯಾವ ಬ್ರ್ಯಾಂಡನ್ನು ಯೂಸ್ ಮಾಡಬೇಕು, ಎಷ್ಟು ಟಿ ಬಿ ಇರಬೇಕು, ಎಷ್ಟು ಪ್ಲೇಬ್ಯಾಕ್ ಸಿಗುತ್ತೆ, ಪ್ರತಿಯೊಂದು ಮಾಹಿತಿಯನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಯಾರಾದರೂ ಕಳ್ಳರು ಬಂದುಬಿಟ್ಟು ನಿಮ್ಮ ಇಡೀ ಇದನ್ನು ತೊಗೊಂಡು ಹೋದರೆ, ಕಿತ್ಕೊಂಡು ಹೋದರೆ ಆವಾಗ ಯಾವ ರೀತಿ ಬ್ಯಾಕಪ್ಪನ್ನು ಪಡ್ಕೊಬೇಕು, ಪ್ರತಿಯೊಂದು ಮಾಹಿತಿಯನ್ನು ಕೊಡ್ತೀನಿ. ಅಷ್ಟೇ ಅಲ್ಲದೆ ಯಾವ ಬ್ರ್ಯಾಂಡ್ ಒಳ್ಳೆಯದು, ಎಷ್ಟು ಖರ್ಚಾಗುತ್ತೆ ಎಲ್ಲವನ್ನು ತಿಳ್ಕೊಳ್ಳುವಂತೆ ಬನ್ನಿ. ಈಗ ನಮ್ಮ ಮನೆಯಲ್ಲಿ ಮಾಡಿರುವಂಥ ಸೆಟಪ್ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ ವೀಕ್ಷಕರೇ. ಸ್ನೇಹಿತರೆ, ಮೊದಲನೇದಾಗಿ ನಿಮ್ಮ ಮನೆಯ ಇಕ್ಕೆಲಗಳಲ್ಲಿ ಅಂತಂದರೆ ನೋಡಿ, ತೋರಿಸ್ಕೊಡ್ತೀನಿ ನೋಡಿ. ನಿಮ್ಮ ಮನೆಯ ಲೆಫ್ಟ್ ಸೈಡಲ್ಲಿ ಒಂದು ಆ್ಯಂಡ್ ರೈಟ್ ಸೈಡಲ್ಲಿ ಒಂದು. ಹೌದು ವೀಕ್ಷಕರೇ, ಇಲ್ಲಿ ನೀವು ಬುಲೆಟ್ ಕ್ಯಾಮ್ರಾಗಳನ್ನು ಯೂಸ್ ಮಾಡಬೇಕಾಗತ್ತೆ. ಓಕೆ, ಸೊ ಇದು ಬುಲೆಟ್ ಕ್ಯಾಮ್ರಾ ವಿತ್ ಸೆನ್ಸರ್ ಇರುತ್ತೆ, ಸೆನ್ಸರ್ ಲೈಟಿಂಗ್ ಇರುತ್ತೆ ಇದರಲ್ಲಿ. ಸೊ ಇದರಿಂದ ನಿಮಗೆ ನಾನು ನಿಮಗೆ ಕವರೇಜ್ ಕೂಡ ತೋರಿಸ್ಕೊಡ್ತೀನಿ, ಎಷ್ಟು ಕವರೇಜ್ ಬರುತ್ತೆ ಅಂತ ಹೇಳ್ಬಿಟ್ಟು. ಇದರಿಂದ ಈ ಆ್ಯಂಗಲಲ್ಲಿ ಓಕೆ, ಸೊ ಈ ವ್ಯೂ ನಿಮಗೆ ತೋರಿಸ್ತಾ ಇರುತ್ತೆ. ಆ್ಯಂಡ್ ಇಲ್ಲೊಂದಿದೆ ನೋಡಿ, ಸೊ ಇಲ್ಲೊಂದು ಬುಲೆಟ್ ಕ್ಯಾಮ್ರಾ ಇದೆ. ಸೊ ಇದ್ರ ಜೊತೆ ವಿತ್ ಸೆನ್ಸರ್, ಇದು ಸೆನ್ಸರ್ ಲೈಟ್ ಬರುತ್ತೆ ಇದ್ರೊಳಗಡೆ. ಸೊ ಅದು ನಿಮಗೆ ಈ ಆ್ಯಂಗಲ್ ನೋಡಿ, ಈ ಆ್ಯಂಗಲನ್ನು ನಿಮಗೆ ತೋರಿಸ್ತಾ ಇರುತ್ತೆ. ಓಕೆ, ಸೊ ಈ ಆ್ಯಂಗಲ್ಲು ಈ ಆ್ಯಂಗಲ್ಲು ಕವರ್ ಆಗಬೇಕು. ಆ್ಯಂಡ್ ಕೆಳಗಡೆ ಬೇಸಿಂದ ಕರೆಕ್ಟಾಗಿ ಒಂದು ಹತ್ತು ಹನ್ನೊಂದು ಅಡಿ ಅಂತೂ ಹೈಟಲ್ಲಿ ಇಡಬೇಕಾಗತ್ತೆ ವೀಕ್ಷಕರೇ. ಸೊ ಈ ಹೈಟಲ್ಲಿ ಇದನ್ನು ಇಡಬೇಕಾಗತ್ತೆ. ಜೊತೆಲಿ ಇದರಲ್ಲಿ ಸೆನ್ಸರ್ ಲೈಟ್ ಇರಬೇಕು. ಸೊ ಯಾರಾದರೂ ಬಂದರೆ ಓಡಾಡಿದ್ರೆ ಈ ಕಡೆ ಇಲ್ಲಿ ಪ್ರಾಕ್ಸಿಮಿಟಿ ಸೆನ್ಸರ್ ಇರುತ್ತೆ, ನೀವು ಒಳಗಡೆ ಬರ್ತಾ ಇದ್ದಂಗೆ ಇಲ್ಲಿ ಲೈಟ್ ಆನ್ ಆಗುತ್ತೆ. ನಿಮ್ಮದು ಇದ್ರ ಲೈಟ್ ಇರಲಿ ಇಲ್ಲದೇ ಇರಲಿ, ದಯವಿಟ್ಟು ಇದನ್ನು ಸೆನ್ಸರ್ ಮಾಡಿ. ಆಲ್ವೇಸ್ ಆನ್ ಅಂತೂ ಮಾಡೋಕ್ಕೆ ಹೋಗಬೇಡಿ, ಯಾಕಂತಂದರೆ ಗೊತ್ತಾಗೋದೇ ಇಲ್ಲ, ಸುಮ್ಮನೆ ಯಾವುದೋ ಲೈಟ್ ಹಾಕಿದ್ದಾರೆ ಅನ್ಸುತ್ತೆ. ಅದ್ರ ಬದಲು ಜಸ್ಟ್ ಯಾರಾದರೂ ಬರ್ತಾ ಇದ್ದಂಗೆ, ಅಪ್ರೋಚ್ ಆಗ್ತಾ ಇದ್ದಂಗೆ ಈ ಲೈಟ್ ಬಂದುಬಿಟ್ರೆ ಸೊ ಇದಿಷ್ಟು ಏರಿಯಾ ಕವರ್ ಆಗುತ್ತೆ. ಆ ಕಡೆ ಯಾರಾದರೂ ಬರ್ತಾ ಇದ್ದರೆ ಅದಿಷ್ಟು ಏರಿಯಾದಲ್ಲಿ ಬೆಳಕು ಬಂದುಬಿಡುತ್ತೆ. ಸೊ ಯಾರಾದರೂ ಅಪ್ರೋಚ್ ಆಗ್ತಾ ಇದ್ದಾಗೆ ಗೊತ್ತಾಗ್ಬಿಡುತ್ತೆ, ಹೌದು ಇಲ್ಲಿ ಯಾರೋ ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದು ಬುಲೆಟ್ ಕ್ಯಾಮ್ರಾ ಇರಬೇಕು, ಇಲ್ಲಿ ಡೂಮ್ ಕ್ಯಾಮ್ರಾದ ಅಗತ್ಯ ಇಲ್ಲ. ಇದನ್ನು ನೀವು ಬುಲೆಟ್ ಕ್ಯಾಮ್ರಾ ಹಾಕ್ಸ್ಕೊಳ್ಳಿ. ಈ ಕಡೆನೂ ಬುಲೆಟ್ ಕ್ಯಾಮ್ರಾ ಹಾಕ್ಸ್ಕೊಳ್ಳಿ, ಈ ಕಡೆನೂ ಕೂಡ ಬುಲೆಟ್ ಕ್ಯಾಮ್ರಾ ಹಾಕ್ಸ್ಕೊಳ್ಳಿ. ಇದು ನಂಬರ್ ಒನ್ ಸೆಟಪ್. ಸೊ ಸ್ನೇಹಿತರೆ, ಇದಾಯಿತು ಹೊರಗಡೆಯ ಸೆಟಪ್. ಸೊ ಇವಾಗ ನಾವು ಮನೆ ಒಳಗಡೆ ಬಂದುಬಿಡೋಣ. ಸೊ ನಾವಿರುವಂಥದ್ದು ಪಾರ್ಕಿಂಗ್ ಏರಿಯಾ. ಇದು ನಮ್ಮನೆ ಪಾರ್ಕಿಂಗು. ಸೊ ನಮ್ಮನೆ ಪಾರ್ಕಿಂಗ್ ಕಂಪ್ಲೀಟಾಗಿ ಕವರ್ ಆಗಬೇಕು, ಜೊತೆಯಲ್ಲಿ ಮೇಲ್ಗಡೆ ಯಾರು ಹೋಗ್ತಾರೆ ಅದು ಕೂಡ ಗೊತ್ತಾಗಬೇಕು. ಆ್ಯಂಡ್ ಕೆಳಗಡೆ ಬೇಸ್ಮೆಂಟ್ ಒಳಗಡೆ ಯಾರು ಹೋಗ್ತಾರೆ ಅದನ್ನು ಗೊತ್ತಾಗೋದಕ್ಕೆ ನೀವು ನೋಡಿ ಈ ಕಾರ್ನರಲ್ಲಿ, ಮನೆಯ ಲೆಫ್ಟ್ ಹ್ಯಾಂಡ್ ಸೈಡ್ ಕಾರ್ನರಲ್ಲಿ ಇಲ್ಲೂ ಕೂಡ ನೀವು ಒಂದು ಡೂಮ್ ಕ್ಯಾಮರಾವನ್ನು ಹಾಕೋಬೇಕು. ಆ್ಯಂಡ್ ಇದನ್ನು ನೀವು ಇಲ್ಲಿ ಆಲ್ವೇಸ್ ಆನ್ ಲೈಟ್ ಹಾಕ್ಕೊಂಡ್ರೂ ಒಳ್ಳೆಯದು, ಅಥವಾ ಈ ಸೆನ್ಸರ್ ಲೈಟ್ ಹಾಕಿದ್ರು ಒಳ್ಳೆಯದು. ಒಂದು ವೇಳೆ ನಿಮಗೆ ಈ ಲೈಟನ್ನು, ಇಲ್ಲಿರೋ ಲೈಟನ್ನು ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ, ಇದರಲ್ಲಿರೋ ಎಲ್ ಇ ಡಿನೇ ಆನ್ ಆಗಲಿ ಅಂತಂದರೆ ಆಲ್ವೇಸ್ ಆನ್ ಎಲ್ ಇ ಡಿನ ಯೂಸ್ ಮಾಡಿ. ಇಲ್ಲ ನಮಗೆ ಲೈಕ್ ಯಾರಾದರೂ ಬಂದಾಗ ಮಾತ್ರ ಸಾಕು, ಆವಾಗ ಮಾತ್ರ ಮಾಡಬೇಕು ಅಂತಂತಂದರೆ ನೀವು ಜಸ್ಟ್ ಸೆನ್ಸರ್ಡು ಯಾರಾದರೂ ಬರ್ತಾಯಿದ್ರೆ ಸೊ ಇಲ್ಲಿ ಎಂಟ್ರಿ ಕೊಡ್ತಾಯಿದ್ರೆ ಗೊತ್ತಾಗಬೇಕು. ಸೊ ಇದ್ರ ವ್ಯೂ ಯಾವ ಥರ ಇರುತ್ತೆ ನಿಮ್ಗೆ ನಾನು ಆ್ಯಕ್ಚುಲಿ ಮಾನಿಟ್ರಲ್ಲೂ ಕೂಡ ತೋರಿಸ್ತೀನಿ ನೋಡಿ. ಈ ಡೋರಿಂದ ಹಿಡಿದು ಕಂಪ್ಲೀಟಾಗಿ ಇಲ್ಲೇವರೆಗೆ ಇದಿಷ್ಟು ಕೂಡ ಈ ಕ್ಯಾಮ್ರಾದಿಂದ ನಿಮಗೆ ಡೂಮ್ ಕ್ಯಾಮ್ರಾದಿಂದ ಕವರೇಜ್ ಸಿಗುತ್ತೆ ವಿತ್ ಸೆನ್ಸರ್ ಲೈಟ್. ಓಕೆ, ನಾವು ಸೆನ್ಸರ್ ಹಾಕಿದ್ದೀನಿ. ಸೊ ಯಾರಾದರೂ ಅಲ್ಲೇ ಬರ್ತಿದ್ದಾಗ, ಅಲ್ಲಿಂದ ಜಸ್ಟ್ ಎಂಟ್ರಿ ಕೊಡ್ತಿದ್ದಾಗೆ ನಿಮಗೆ ಇಲ್ಲಿ ಕಂಪ್ಲೀಟಾಗಿ ಲೈಟ್ ಬಂದುಬಿಡುತ್ತೆ. ಕಾರಣಾಂತರಗಳಿಂದ ನಾನು ಆ್ಯಕ್ಚುಲಿ ಗೇಟ್ ತೆಗೆದಿಟ್ಬಿಟ್ಟಿದ್ದೀನಿ. ಸೊ ಇವಾಗ ನಿಮಗೆ ಈ ಏರಿಯಾದನ್ನು ಕವರ್ ಅಪ್ ಮಾಡಿಕೊಡ್ತಾ ಇರುತ್ತೆ. ಇಷ್ಟು ಕೂಡ ಮೇಲೆ ಯಾರು ಹೋದರು, ಆ ಡೋರಿಂದ ಯಾರು ಬಂದರು, ಇಲ್ಲಿಂದ ಯಾರು ಬಂದರು, ಸೊ ಇಲ್ಲಿ ಯಾರಾದರೂ ಬರ್ತಾ ಇದ್ದಾರಾ ಪ್ರತಿಯೊಂದು ಕೂಡ, ಆ್ಯಂಡ್ ಇಲ್ಲಿ ಯಾರು ಹೋದರು ಅದು ಕೂಡ ಇಲ್ಲಿ ಗೊತ್ತಾಗುತ್ತೆ ವೀಕ್ಷಕರೇ. ಮೂರು ಕ್ಯಾಮ್ರಾಗಳಾಯಿತು. ಸೊ ಕೆಳಗಡೆಯಿಂದ ನಾವಿವಾಗ ಮೇಲ್ಗೆ ಬರ್ತಾ ಇದ್ದೀವಿ. ಮೇನ್ ನಮ್ಮ ಇದಕ್ಕೆ ಮೇನ್ ಮನೆ ಇದೆ ಅಲ್ಲ, ಮೇನ್ ಡೋರ್ಗೆ ಬರ್ತಾ ಇದ್ದೀವಿ. ಸೊ ಇಲ್ಲಿ ನೀವು ಹಾಕಬೇಕಾಗಿರುವಂಥದ್ದು ಇದು ಕೂಡ ನಾನ್ ಸೆನ್ಸರ್ಡ್ ಲೈಟ್. ಹೌದು ವೀಕ್ಷಕರೇ, ನೋಡಿ, non censored C C T V light ಇಲ್ಲದೆ ಇರುವಂಥ ಒಂದು ಡೂಮ್ C C T V. ಇಲ್ಲಿ ನಿಮಗೆ ಇದು ಬೇಡ, ಬುಲೆಟ್ ಬೇಡ, ಡೂಮ್ C C T V ಹಾಕಿ. ಸೊ ಇದು ಕಂಪ್ಲೀಟಾಗಿ ನಿಮ್ಮ ಮನೆಯ ಡೋರ್ ಕೆಳಗಡೆಯಿಂದ ಯಾರು ಬಂದರು ಆ್ಯಂಡ್ ಜೊತೆಯಲ್ಲಿ ಮೇಲ್ಗಡೆ ಯಾರು ಹೋದರು. ಸೊ ಮೇಲೆ ಹೋದರೆ ಆದರೂ ಕೆಳಗಡೆ ಯಾರು ಹೋದರು, ಜೊತೆಯಲ್ಲಿ ನಿಮ್ಮ ಮನೆಯ ಡೋರ್ ಡೋರ್ ಒಳಗಡೆ ಯಾರು ಹೋಗ್ತಾ ಇದ್ದಾರೆ, ಈವನ್ ಡೋರ್ ಓಪನ್ ಮಾಡಿದ್ರೆ ಒಳಗಡೆ ಏನು ನಡೀತಾ ಇದೆ ಆ ಮಾಹಿತಿಯನ್ನು ಕೂಡ ನೀವು ಇದ್ರ ಮೂಲಕ ತಿಳ್ಕೊಬೋದು. ಓಕೆ, ಜೊತೆಯಲ್ಲಿ ವಾಯ್ಸ್ ಕೂಡ ಇದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ವಾಯ್ಸ್ ಕೂಡ ಗೊತ್ತಾಗುತ್ತೆ. ಬಟ್ ಇಲ್ಲಿ ಸೆನ್ಸರ್ ಲೈಟ್ ಬೇಡ. ಯಾಕೆ ಸೆನ್ಸರ್ ಲೈಟ್ ಬೇಡ? ಯಾಕಂತಂದರೆ ನೀವು ಡೋರ್ ಓಪನ್ ಮಾಡಿಕೊಂಡು ಹೊರಗಡೆ ಬರ್ತಾ ಇರ್ತೀರ, ಓಡಾಡ್ತಾ ಇರ್ತೀರ, ನೀವು ಬಂದಾಗೆಲ್ಲ ಇಲ್ಲಿ ಲೈಟ್ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಸೊ ಒಂಥರ ಇರಿಟೇಷನ್ನು. ಆ್ಯಂಡ್ ಇದನ್ನು ಆಲ್ವೇಸ್ ಆನ್ ಲೈಟ್ ಹಾಕಬೇಕಾದ್ರೆ ಇಟ್ಕೋಬೋದು, ಈ ಲೈಟನ್ನು ಕ್ಯಾನ್ಸಲ್ ಮಾಡಿಬಿಡ್ಬೋದು.
ಸೊ ಈ ಲೈಟನ್ನು ಕ್ಯಾನ್ಸಲ್ ಮಾಡಿ ಆಲ್ವೇಸ್ ಒಂದು ಲೈಟನ್ನು ಹಾಕೊಳ್ಳಿದ್ರೆ ಹಾಕೋಬೋದು, ಬಟ್ ಇದರಷ್ಟು ಬ್ರೈಟ್ನೆಸ್ ಅದರಲ್ಲಿ ಬರೋದಿಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಲೈಟ್ ಬೇಡ, ಜಸ್ಟ್ ಆಲ್ವೇಸ್ ಆನ್ ಇವೆಲ್ಲವನ್ನು ಕ್ಯಾಪ್ಚರ್ ಮಾಡ್ತಾ ಇರಬೇಕು, ಟ್ವೆಂಟಿ ಫೋರ್ ಸೆವೆನ್ ಕ್ಯಾಪ್ಚರ್ ಮಾಡ್ತಾ ಇರಬೇಕು. ಸೊ ಒಂದು ಹೊರಗಡೆ ಒಂದು, ಎರಡು ಪಾರ್ಕಿಂಗಲ್ಲಿ ಮೂರು, ಇದು ನಾಲ್ಕು. ಇನ್ನು ಫೈನಲ್ ಆಗಿ ಇನ್ನೊಂದಿದೆ ತೋರಿಸ್ತೀನಿ. ಸೊ ವೀಕ್ಷಕರೇ, ಫೈನಲ್ ಆಗಿ ನಾವು ಕವರ್ ಮಾಡಬೇಕಾಗಿರುವಂಥದ್ದು ಟೆರಸ್ ಏರಿಯಾ. ಸೊ ಎಲ್ಲ ಏನು ಅನ್ಕೊತಾರೆ ಅಂತಂತಂದರೆ ಟೆರಸ್ ಏರಿಯಾ ಅಂತಂತಂದರೆ ಟೆರಸ್ಸಲ್ಲೇ ಹಾಕಬೇಕು, ಒಂದು ಸಿ ಸಿ ಟಿ ವಿ ಹಾಕಬೇಕು ಅಂತ ಅನ್ಕೊತೀರಾ. ಸೊ ಟೆರಸ್ಸಲ್ಲಿ ಸಿ ಸಿ ಟಿ ವಿ ಹಾಕೋ ಅಗತ್ಯ ಇಲ್ಲ, ಯಾಕಂತಂದರೆ ಇಲ್ಲಿ ನೀರು ಬೀಳೋ ಸಾಧ್ಯತೆಗಳಿರ್ತವೆ. ನೀರು ಬಿದ್ದರೂ ಸಮಸ್ಯೆ ಏನಿಲ್ಲ, ಅದು ವಾಟರ್ ಪ್ರೂಫ್ ಇರುತ್ತೆ ವೀಕ್ಷಕರೇ, ಟೆನ್ಷನ್ ಇಲ್ಲ. ನೀವು ಬೇಕಾದರೆ ಇಲ್ಲೆಲ್ಲಾದರೂ ಒಂದು ಆ ಕಾರ್ನರಲ್ಲಿ, ಇಲ್ಲ ಅಂತಂತಂದರೆ ಈ ಕಾರ್ನರಲ್ಲಿ ಇಲ್ಲಿ ಬೇಕಾದ್ರೆ ಹಾಕ್ಬೋದು. ಬಟ್ ನಾನೇನು ಐಡಿಯಾ ಮಾಡಿದ್ದೀನಿ ಅಂತಂದರೆ ನಾನು ಈ ಕಾರ್ನರಲ್ಲಿ ಹಾಕಿದ್ದೀನಿ ವೀಕ್ಷಕರೇ. ಸೊ ಇಲ್ಲಿ ಸೆನ್ಸರ್ಡ್ ಇರಬೇಕು, ಲೈಟ್ ಸೆನ್ಸರ್ಡ್ ಇರಬೇಕು. ಸೊ ಯಾರಾದರೂ ಈ ಕಡೆಯಿಂದ ಎಂಟ್ರಿ ಕೊಟ್ಟರೆ ಇಲ್ಲೆಲ್ಲ ಲೈಟ್ ಆಗಬೇಕು, ಯಾರಾದರೂ ಇಲ್ಲಿಂದ ಲೈಟ್ ಎಂಟ್ರಿ ಕೊಟ್ಟರೆ ಸೊ ಆಟೋಮೆಟಿಕಲಿ ಲೈಟ್ ಬರಬೇಕು. ಸೊ ಈ ಫೋಕಸಲ್ಲಿ ವ್ಯೂ ನೋಡಿ, ಇದಿಷ್ಟು ವ್ಯೂ, ಇವೆಲ್ಲ ವ್ಯೂವನ್ನು ಇದು ಕವರ್ ಮಾಡ್ತಾ ಇರುತ್ತೆ. ಸೊ ಯಾರಾದರೂ ಕೂಡ ನಿಮ್ಮ ಮನೆಗೆ ಅಲ್ಲಿಂದ ಹತ್ಬಿಟ್ಟು ಈ ಡೋರ್ ತೆಗಿತಾ ಇದ್ದಂಗೆ ಕಂಪ್ಲೀಟಾಗಿ ಇವರನ್ನು ಕ್ಯಾಪ್ಚರ್ ಮಾಡ್ಕೊಳ್ಳುತ್ತೆ. ಓಕೆ, ಅಥವಾ ಯಾರಾದರೂ ಈ ಕಡೆಯಿಂದ ಮೇಲೆ ಬರ್ತಾ ಇದ್ದಾರೆ ಅಂದರೆ ಅದನ್ನು ಕೂಡ ಕ್ಯಾಪ್ಚರ್ ಮಾಡ್ಕೊಡುತ್ತೆ ವಿತ್ ಲೈಟ್. ಸೊ ಈ ಡೋರ್ ತೆಗಿತಾ ಇದ್ದಂಗೆ ಒಳಗಡೆ ಹೆಜ್ಜೆ ಇಡ್ತಿದ್ದಂಗೆ ಪಕ್ ಅಂತ ಲೈಟ್ ಬಂದ್ಬಿಡುತ್ತೆ. ಸೊ ಆವಾಗ ಕಾನ್ಷಿಯಸ್ ಆಗಿಬಿಡ್ತಾರೆ, ಹೋ ಹೌದು ಗುರು, ಇಲ್ಲಿ ಸಿ ಸಿ ಟಿ ವಿ ಇದೆ ಅನ್ನೋದು ಅವರಿಗೆ ಗೊತ್ತಾಗ್ಬಿಡುತ್ತೆ ವೀಕ್ಷಕರೇ. ಸೊ ವೀಕ್ಷಕರೇ, ಇವಾಗ ಡಿ we are ಸೆಟಪ್ಪನ್ನು ತೋರಿಸ್ಕೊಡ್ತೀನಿ. ನಿಮ್ಮ ಮನೆಗೆ ಈ ರೀತಿ ಚಿಕ್ಕದಾದ ಡಿ ವಿ ಆರ್ನ ಯಾವುದೇ ಕಾರ್ನರಲ್ಲಿ, ಈ ಮೂಲೆಯಲ್ಲೋ ಆ ಮೂಲೆಯಲ್ಲೋ ಎಲ್ಲಿ ಬೇಕಾದರೆ ಸೆಟಪ್ ಮಾಡ್ಕೋಬೋದು. ಸೊ ಇದು ನಿಮ್ಗೆ ಅರೌಂಡ್ ಒಂದೂವರೆ ಅಡಿ ಬರುತ್ತೆ. ಸೊ ಹೀಗೂ ಕೂಡ ಒಂದೂವರೆ ಅಡಿ ಇರುತ್ತೆ. ಆ್ಯಂಡ್ ಇಲ್ಲಿ ಫಿಫ್ಟೀನ್ ಇಂಚ್ ಮಾನಿಟರು ಸಫಿಷಿಯೆಂಟು, ಸಾಕಾಗ್ಬಿಡುತ್ತೆ. ತುಂಬ ದೊಡ್ಡದಾಗಿ ಸೆವೆಂಟೀನ್ ಇಂಚು ಟ್ವೆಂಟಿ ಇಂಚಸ್ ಹಾಕೋಬೇಕಾಗಿಲ್ಲ. ಇದು ಡಿ we are box ಇದೆ ಆ್ಯಕ್ಚುಲಿ. ಇದ್ರೊಳಗಡೆ D V R, power connections ಎಲ್ಲ ಇರುತ್ತೆ, ವಿತ್ ಲಾಕ್ ಕೂಡ ಸಿಗುತ್ತೆ ನಿಮಗೆ. ಓಕೆ, ಸೊ ಇದಕ್ಕೆ ನೀವು ಇದ್ರ ಬದಲು ಇನ್ನೊಂದು ಕೂಡ ಎಕ್ಸ್ಟ್ರಾ ಕೂಡ ಹಾಕೋಬೋದು, ಅದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ಸದ್ಯದಾಗಿ ಇದು ಏಟ್ ಚಾನಲ್, ಹೌದು ವೀಕ್ಷಕರೇ, ಎಂಟು ಕ್ಯಾಮ್ರಾಗಳನ್ನು ನೀವು ಹಾಕಿಸುವಂತಹ ಒಂದು ಸೆಟಪ್ಪನ್ನು ನಾನಿಲ್ಲಿ ಮಾಡಿರುವಂಥದ್ದು. ಬಟ್ ಆದರೆ ನಾನು ಹಾಕಿಸಿರುವಂಥದ್ದು ಮೂರು ನಾಲ್ಕು ಐದು. ಬಂದ್ಬಿಡ್ತೀನಿ, ವ್ಯೂ ತೋರಿಸ್ಬಿಡ್ತೀನಿ ನಿಮ್ಗೆ ಯಾವ್ಯಾವ ಥರ ಬರುತ್ತೆ ಅಂತ. ಸೊ ಇದು ಹೊರಗಡೆ ಇದು ವ್ಯೂ. ಓಕೆ, ಫಸ್ಟ್ ಕ್ಯಾಮ್ರಾ ಬಂದ್ಬಿಟ್ಟು ಇದು. ಸೊ ಇದು ನಮ್ಮ ಬಿಲ್ಡಿಂಗ್ನ ಮನೆಯ ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಇರುವಂತಹ ಇದನ್ನೆಲ್ಲ ತೋರಿಸ್ತಾ ಇರುತ್ತೆ. ಸೊ ಇಲ್ಲಿ ಕೆಳಗಡೆ ಬಂದರೆ ಇದು ರೈಟ್ ಹ್ಯಾಂಡ್ ಸೈಡನ್ನು ತೋರಿಸ್ತಾ ಇರುತ್ತೆ. ಆ್ಯಂಡ್ ಇದನ್ನು ನೀವು ಅಡ್ಜಸ್ಟ್ ಮಾಡ್ಕೋಬೋದು, ತುಂಬ ದೂರದವರೆಗೆ, ಹತ್ರ ನೂರು ಮೀಟರ್ವರೆಗಳವರೆಗೂ ಕೂಡ ಕವರೇಜ್ ಕೊಡುತ್ತೆ. ಇದು ಕೂಡ ಅಷ್ಟೇ, ಆ ಕಡೆ ನೂರು ಮೀಟರ್ ನೀವು ಕವರೇಜ್ ಮಾಡ್ಕೋಬೋದು, ನಿಮಗೆ ಎಷ್ಟು ಬೇಕೋ ಅಷ್ಟು ಇಟ್ಕೋಬೋದು. ಇದಾದ ನಂತರ ಬರುವಂಥದ್ದು ಪಾರ್ಕಿಂಗ್ ಏರಿಯಾ, ನಾನು ನಿಮ್ಗೆ ತೋರಿಸಿದೆ ಅಲ್ವಾ. ಸೊ ನೋಡಿ, ಪಾರ್ಕಿಂಗ್ ಕಂಪ್ಲೀಟಾಗಿ ಎಲ್ಲ ಕಡೆನೂ ಕೂಡ ನಿಮಗೆ ಕವರೇಜ್ ಕೊಡ್ತಾ ಇದೆ. ಇದಾದ ನಂತರ ಬರೋದು ಮನೆ ಎದುರುಗಡೆ, ಹೌದು ವೀಕ್ಷಕರೇ, ಮನೆ ಎಂಟ್ರೆನ್ಸು. ಸೊ ಇದು ಕೂಡ ಇಲ್ಲಿ ಕವರೇಜ್ ಸಿಗ್ತಾ ಇದೆ. ಆ್ಯಂಡ್ ಫೈನಲ್ ಆಗಿ ನಾನು ನಿಮ್ಗೆ ತೋರಿಸಿದೆ ಅಲ್ವಾ, ಟೆರಸ್ ಏರಿಯಾ.
ಸೊ ಟೆರಸಲ್ಲಿ ಕೆಳಗಡೆಯಿಂದ ಯಾರು ಬಂದರು ಆ್ಯಂಡ್ ಟೆರಸ್ಸಿಂದ ಯಾರು ಎಂಟ್ರಿ ಕೊಟ್ಟರು ಪ್ರತಿಯೊಂದು ಕೂಡ ಇದರಲ್ಲಿ ಸಿಗುತ್ತೆ. ಇನ್ನು ಖಾಲಿ ಇದೆ. ಟೋಟಲಿ ಏಯ್ಟ್ ಚಾನಲ್ ಆಗಿರೋದ್ರಿಂದ ನಿಮಗೆ ಐದು ಯೂಸ್ ಆಗ್ತಾ ಇದೆ. ಇನ್ನು ಮೂರು ಚಾನಲ್ಗಳು ಇದರಲ್ಲಿ ಆಪ್ಷನ್ಸ್ ಇದೆ. ಅಂದರೆ ಫ್ಯೂಚರಲ್ಲಿ ಇನ್ನು ಮೂರು ಕ್ಯಾಮ್ರಾಗಳನ್ನು ಇದ್ರ ಜೊತೆ ಆ್ಯಡ್ ಮಾಡ್ಬೋದು. ಆ್ಯಂಡ್ ಇದರಲ್ಲಿ ರೈಟ್ ಕ್ಲಿಕ್ ಮಾಡಿಬಿಟ್ಟು ನೀವು menu, single screen, window screen and previous screen, next screen, camera, playback ಎಲ್ಲ ಕಂಟ್ರೋಲ್ಗಳನ್ನು ಕೂಡ ಇಲ್ಲಿ ಮಾಡ್ಕೋಬೋದು. ಪ್ಲೇಬ್ಯಾಕನ್ನು ನೀವು ಅಪ್ ಟು ತರ್ಟಿ ಡೇಸ್ವರೆಗೂ ಕೂಡ ಕಂಪ್ಲೀಟ್ ಪ್ಲೇಬ್ಯಾಕನ್ನು ಕೂಡ ನೀವು ಇಲ್ಲಿ ತೊಗೋಬೋದು ವೀಕ್ಷಕರೇ. ಓಕೆ, ಸೊ ಇವಾಗ ಕಾಸ್ಟ್ ಎಷ್ಟಾಗುತ್ತೆ, ಬ್ರ್ಯಾಂಡ್ ಯಾವುದು ಎಲ್ಲ ತಿಳಿಸ್ಕೊಡ್ತೀನಿ ಬನ್ನಿ. ಸೊ ವೀಕ್ಷಕರೇ ನೋಡ್ಕೊಂಬಂದ್ರಲ್ಲ, ಇದು ನಮ್ಮನೆ ಸೆಟಪ್ ಆ್ಯಕ್ಚುಲಿ. ಸೊ ಫೈನಲ್ ಆಗಿ ಬರುವಂಥದ್ದು ಬ್ರ್ಯಾಂಡ್. ನಾನು ಹೋಗಿರೋದು H I K Vision, H Hikvision ಅಂತಲೂ ಕೂಡ ಇದನ್ನು ಹೇಳ್ತಾರೆ. ಡೆಫಿನೆಟ್ಲಿ ಅದನ್ನು ಯೂಸ್ ಮಾಡಿ, ಒಳ್ಳೆ ಬ್ರ್ಯಾಂಡು, ಮುಂಚೆಯಿಂದನೂ ಕೂಡ ಇದೆ, one of the top brand. ಒಂದು ಸ್ವಲ್ಪ ರೇಟ್ ಜಾಸ್ತಿ ಆಗ್ಬೋದು, ಆದರೂ ಕೂಡ ನಾನು ಇದನ್ನು ನಿಮಗೆ ರೆಕಮೆಂಡ್ ಮಾಡ್ತೀನಿ ವೀಕ್ಷಕರೇ. ಓಕೆ, ಸೊ ಇನ್ನು ಡಿ we are ಅಂತ ಬಂದಾಗ D V R two T B ಬೇಕಾಗುತ್ತೆ. ಟೂ ಟಿ ಬಿ ಯೂಸ್ ಮಾಡಿದ್ರೆ, ಕೆಪಾಸಿಟಿ ಯೂಸ್ ಮಾಡಿದ್ರೆ ತರ್ಟಿ ಡೇಸ್ ಪ್ಲೇಬ್ಯಾಕಲ್ಲಿ ನಿಮಗೆ ಸಿಗ್ತಾ ಇರುವಂಥದ್ದು. ಮೂವತ್ತು ದಿನಗಳವರೆಗೆ ಪ್ಲೇಬ್ಯಾಕ್ ಬರ್ತಾ ಇರುತ್ತೆ. ಆ ನಂತರ ಹಳೇದೆಲ್ಲ ಡಿಲೀಟ್ ಆಗ್ತಾ ಹೋಗುತ್ತೆ. ಸೊ ಲಾಸ್ಟ್ ತರ್ಟಿ ಡೇಸ್ನ ಟ್ರ್ಯಾಕನ್ನು ನೀವಿಲ್ಲಿ ಇಟ್ಕೋಬೋದು ವೀಕ್ಷಕರೇ. ಕಲರ್ಫುಲ್ ಬರುತ್ತೆ, ಕಲರ್ ಸಿಗುತ್ತೆ, ಪ್ರತಿಯೊಂದು ಕೂಡ ಕಲರ್ ಇರುತ್ತೆ. ಲೈಟ್ ಇರೋದ್ರಿಂದ ಅದರಲ್ಲಿ ನಿಮಗೆ ಕಲರ್ ಸಿಗುತ್ತೆ, ಕಲರ್ಡು. ಈವನ್ ನೈಟಲ್ಲೂ ಕೂಡ ನಿಮಗೆ ಯಾರು ಬಂದರೂ ಕೂಡ ಫೇಸ್ ರೆಕಗ್ನಿಷನ್ ಕ್ಲೀನಾಗಿ ಇಲ್ಲಿ ಆಗುವಂಥದ್ದು. ಹತ್ತತ್ರ ಹಂಡ್ರೆಡ್ ಮೀಟರ್ಗಳವರೆಗೆ ನೀವು ಇದನ್ನು ಪ್ಯಾನ್ ಆ್ಯಂಡ್ ಝೂಮ್ ಮಾಡ್ಕೋಬೋದು, ಬೇರೆ ಬೇರೆ ಕಡೆ ಅಡ್ಜಸ್ಟ್ ಮಾಡ್ಕೋಬೋದು. ಕೆಲವೊಬ್ಬರಿಗೆ ಫುಲ್ ರೋಡ್ ಬರಬೇಕು, ಕೆಲವೊಬ್ಬರಿಗೆ ನಮ್ಮನೆ ಮಾತ್ರ ಸಾಕು ಅಂತ ಇರ್ತಾರೆ. ಸೊ ನಿಮ್ಮ ಅಡ್ಜಸ್ಟ್ ಇದಕ್ಕೆ ತಕ್ಕಾಗಿ ನೀವು ಇದನ್ನು ಟಿಲ್ಟ್ ಮಾಡ್ಕೋಬೋದು, ನೀವೇ ಮಾಡ್ಕೋಬೋದು. ಓಕೆನಾ, ನೀವು ಅವರು ಹಾಕೋಗ್ಲಿ, ನಿಮಗೆ ಯಾವ ಥರ ಬೇಕು ಆ ಥರ ನೀವು ಅದನ್ನು ಅಡ್ಜಸ್ಟ್ ಇಲ್ಲಿ ಮಾಡ್ಕೋಬೋದು ವೀಕ್ಷಕರೇ. ಪವರ್ ಕನ್ಸಂಪ್ಷನ್ ಕೂಡ ಅಷ್ಟೇ, ನಿಮಗೆ ಓವರ್ ಆಲ್ ಆಗಿ ಹೇಳಬೇಕು ಅಂತಂತಂದರೆ ಐದು ಕ್ಯಾಮ್ರಾ ಹಾಕ್ತಿದ್ದಾರೆ ಅಂತಂತಂದರೆ ಆಲ್ ಓವರ್ ಇಡೀ ತಿಂಗಳಲ್ಲಿ ಒಂದು ಟೆನ್ ಯೂನಿಟ್ಸ್ ಖರ್ಚಾಗೋದು ಕೂಡ ಇಲ್ಲ, ಅಷ್ಟು ಕೂಡ ಖರ್ಚಾಗೋದಿಲ್ಲ. ಸೊ ಹತ್ತತ್ರ ಐವತ್ತರಿಂದ ಅರವತ್ತು ರೂಪಾಯಿ ಖರ್ಚಂತೂ ಇಲ್ಲಿ ಬರುತ್ತೆ ಅಂತ ಅನ್ಕೊಬೋದು. ಕಂಟಿನ್ಯೂಸ್ಲಿ ರೆಕಾರ್ಡ್ ಆಗ್ತಾ ಇರುತ್ತಲ್ಲ ಆ ಕಾರಣದಿಂದ. ಆ್ಯಂಡ್ ಇನ್ನು ಗ್ಯಾರಂಟಿ ವಾರಂಟಿ ಅಂತ ಬಂದರೆ ಎಚ್ ಐ ಕೆ ವಿಸನ್ಗೆ ಒನ್ ಇಯರ್ ಗ್ಯಾರಂಟೀಸ್ ಇರುತ್ತೆ. ಸೊ ಡೆಫಿನೆಟ್ಲಿ ಅದನ್ನು ಕೂಡ ಒಳ್ಳೆ ಬ್ರ್ಯಾಂಡ್ ಅಂತ ಇಲ್ಲಿ ಹೇಳ್ಬೋದು. ಇವರು ಇನ್ನೊಂದು ವಿಚಾರ ಏನಂತಂದರೆ, ತುಂಬ ಜನ ಕೇಳಿರ್ತೀರ, ಕಳ್ಳರು ಬಂದಿರ್ತಾರೆ, ನಿಮ್ಮ ಡಿ ವಿ ಆರ್ಗಳನ್ನು ಪೂರ್ತಿ ಎಲ್ಲ ಹಾರ್ಡ್ ಡ್ರೈವ್ಗಳನ್ನೆಲ್ಲ ತೊಗೊಂಡೋಗ್ಬಿಡ್ತಾರೆ, ಕಿತ್ಕೊಂಡು ಹೋಗ್ಬಿಡ್ತಾರೆ. ಸೊ ಹಾಗಾದಾಗ ಸಿ ಸಿ ಟಿ ವಿ ಹಾಕಿ ಏನು ಪ್ರಯೋಜನ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಸೊ ಇದಕ್ಕೊಂದು ವ್ಯವಸ್ಥೆ ಇದೆ, <clears throat> ಇದನ್ನು ಕ್ಲೌಡ್ ಕ್ಲೌಡ್ ಬ್ಯಾಕಪ್ ಅಂತ ಹೇಳ್ತಾರೆ. ಹೌದು ವೀಕ್ಷಕರೇ, ನೀವು ಕ್ಲೌಡಲ್ಲಿ ನಿಮ್ಮ ಸಿ ಸಿ ಟಿ ವಿಯನ್ನು ಬ್ಯಾಕಪ್ ಮಾಡ್ಕೋಬೋದು. ಫಸ್ಟ್ ಆಫ್ ಆಲ್ ಏನಾಗುತ್ತೆ ಅಂದರೆ, ನಿಮ್ಮ ಮೊಬೈಲ್ನಲ್ಲಿ ಎಚ್ ಐ ಕೆ ವಿಸನ್ ಅವ್ರದ್ದು ಒಂದು ಆ್ಯಪ್ ಇರುತ್ತೆ. ಸೊ ಆ್ಯಪಲ್ಲಿ ಬರ್ತಾರಲ್ವ, ನಿಮ್ಮ ಆಪರೇಟರ್ ಏನು ಬರ್ತಾರೆ ಅವರು ನಿಮಗೆ ಆ್ಯಪಲ್ಲಿ ಹಾಕ್ಕೊಡ್ತಾರೆ. ಟ್ವೆಂಟಿ ಫೋರ್ ಬಾರ್ ಸೆವೆನ್ನು ನೀವು ಇದರಲ್ಲಿ ಪ್ಲೇಬ್ಯಾಕನ್ನು ನೋಡ್ಕೋಬೋದು. ಇದರಲ್ಲಿ ನೀವು ಲೈವ್ ಆಗಿ ನೋಡ್ಕೋಬೋದು ನಿಮ್ಮ ಮನೇಲಿ ಏನೇನು ನಡೀತದೆ, ನೀವು ಹೊರಗಡೆ ಇರ್ತೀರಲ್ವ. ಇದು ಒಂದು ಒಳ್ಳೆಯ ಆಪ್ಷನ್ ಅಂತ ಹೇಳ್ಬೋದು. ಎಚ್ ಐ ಕೆ ವಿಸನ್ ಅಷ್ಟೇ ಅಲ್ಲ, ಎಲ್ಲ ಬ್ರ್ಯಾಂಡ್ಗಳು ಕೂಡ ಈ ಆಪ್ಷನ್ಸ್ ಇದ್ದೇ ಇದೆ. ಅವ್ರವ್ರದ್ದಾಗಿರುವಂಥ ಒಂದು ಆ್ಯಪ್ ಇರುತ್ತೆ. ನೀವು ಈ ಆ್ಯಪನ್ನು ನಿಮ್ಮ ಗೂಗಲ್ ಕ್ಲೌಡ್ ಡ್ರಾಪ್ ಬಾಕ್ಸು ಅಥವಾ ಡ್ರಾಪ್ ಬಾಕ್ಸು ಯಾವುದೇ ಕ್ಲೌಡ್ ಸ್ಟೋರೇಜ್ ಇರುತ್ತೆ ಗೊತ್ತಾ, ಆ ಕ್ಲೌಡ್ ಸ್ಟೋರೇಜ್ ಜೊತೆ ಲಿಂಕ್ ಮಾಡ್ಬೋದು ವೀಕ್ಷಕರೇ. ಹೌದು, ನೀವು ಅದನ್ನು ಕನೆಕ್ಟ್ ಮಾಡಿದಾಗ ನಿಮ್ಮ ಏನು ಪ್ಲೇಬ್ಯಾಕ್ ಇರುತ್ತೆ, ಓಕೆ, ಏನು ಇದಾಗ್ತಾ ರೆಕಾರ್ಡಿಂಗ್ಸ್ ಆಗ್ತಾ ಇರುತ್ತೆ, ಅದು ನಿಮ್ಮ ಡಿ we ಆರಲ್ಲಿ ಅಷ್ಟೇ ಅಲ್ಲ, ನಿಮ್ಮ ಕ್ಲೌಡಲ್ಲೂ ಕೂಡ ರೆಕಾರ್ಡಿಂಗ್ಸ್ ಆಗ್ತಾ ಹೋಗ್ತಾ ಇರುತ್ತೆ. ಆದರೆ ಒಂದು ಮಂತ್ಗೆ ಟೂ ಟಿ ಬಿ ಗಟ್ಟಲೆ ಸ್ಟೋರೇಜ್ ಬೇಕಾಗಿರೋದ್ರಿಂದ ನಿಮಗೆ ತುಂಬಾ ಸ್ಟೋರೇಜ್ ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಗೂಗಲ್ ಕ್ಲೌಡಿಗೆ ಹೋಗ್ತೀರಾ, ಓಕೆನಾ, ಡ್ರೈವ್ಗೆ ಹೋಗ್ತೀರಾ ಅಂತಂತಂದರೆ ಅಲ್ಲಿ ಹಂಡ್ರೆಡ್ ಜಿ ಬಿ ಕೊಡ್ತಾರೆ. ಹಂಡ್ರೆಡ್ ಜಿ ಬಿ ಒನ್ ಇಯರ್ಗೆ ಸಾವಿರದ ಮುನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ ವೀಕ್ಷಕರೇ. Okay, thousand three hundred rupees. Hundred G B ನಿಮಗೆ ಪ್ಲೇಬ್ಯಾಕ್ ಅಂತ ಬಂದಾಗ ನಿಮಗೆ ಅರೌಂಡ್ ಟೆನ್ ಡೇಸ್ ಒಳಗಡೆನೆ ಬರುವಂಥದ್ದು. ಒನ್ ವೀಕ್ ಅಂದ್ಕೊಳ್ಳಿ, ಒನ್ ವೀಕ್ ಪ್ಲೇಬ್ಯಾಕನ್ನು ನೀವು ಕವರೇಜ್ ಮಾಡಿ ಇಟ್ಕೋಬೋದು. ಸೊ ನೀವು ಇದನ್ನು ಕನೆಕ್ಟ್ ಮಾಡಿ ಇಟ್ಕೊಂಡ್ರೆ ಅಂದ್ಕೊಳ್ಳಿ, ಸಾವಿರದ ಮುನ್ನೂರು ರೂಪಾಯಿ ವರ್ಷಕ್ಕೆ ಖರ್ಚು ಮಾಡೋಕ್ಕೆ ರೆಡಿ ಇದ್ದೀರಾ, ಗೂಗಲ್ ಡ್ರೈವ್ಗೆ ಕೊಡೋಕ್ಕೆ ರೆಡಿ ಇದ್ದೀರಾ, ಅಥವಾ ಡ್ರಾಪ್ ಬಾಕ್ಸು ಬೇರೆ ಬೇರೆ ಕ್ಲೌಡ್ ಸರ್ವಿಸಸ್ ಅವರು ಕಮ್ಮಿ ರೇಟಿಗೆ ಕೊಡೋಕ್ಕೆ ರೆಡಿ ಇದ್ದಾರೆ ಅಂತಂದರೆ ಅದಕ್ಕೂ ಕೂಡ ಹೋಗ್ಬೋದು. ಸೊ ಆ ರೇಟ್ಗೆ ಕೊಡೋಕ್ಕೆ ರೆಡಿ ಇದ್ದಾರೆ ಅಂತಂದರೆ ಹಂಡ್ರೆಡ್ ಜಿ ಬಿ ನಿಮಗೆ ಒಂದು ವಾರದ ಕ್ಲೌಡ್ ಪ್ಲೇಬ್ಯಾಕ್ ನಿಮಗೆ ಸಿಗುವಂಥದ್ದು ವೀಕ್ಷಕರೇ. ಸೊ ಇದು ಆನ್ಲೈನ್ ಮಾತ್ರ. ಸೊ ಇದನ್ನು ಆನ್ಲೈನ್ ಇದನ್ನು ಮಾಡಿಟ್ಕೊಳ್ಳಿ, ರಿಜಿಸ್ಟರ್ ಮಾಡಿಟ್ಕೊಳ್ಳಿ. ನಿಮ್ಮದು ಕ್ಲೌಡ್ ಸ್ಟೋರೇಜ್ ಇದೆ, ಆಲ್ರೆಡಿ ಕ್ಲೌಡ್ ಇದೆ, ಗೂಗಲ್ ಒನ್ ಇರ್ಬೋದು, ಗೂಗಲ್ ಡ್ರೈವನ್ನು ನೀವು ರೆಡಿ ಮಾಡಿ ಇಟ್ಕೊಂಡಿದ್ದೀರಾ, ಸಾವಿರದ ಮುನ್ನೂರು ರೂಪಾಯಿ ಕೊಡ್ತಾ ಇದ್ದೀರಾ ಅಂತಂದರೆ ಇದನ್ನು ಸೇಮ್ ಎಚ್ ಐ ಕೆ ವಿಷನಲ್ಲಿ ಆ್ಯಡ್ ಮಾಡ್ಕೆ ಕನೆಕ್ಟ್ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ನಿಮ್ಮ ಮನೆಯಲ್ಲಿ ಯಾರಾದರೂ ಬಂದು ಡಿ we are ಕತ್ಕೊಂಡೋದ್ರು ಕೂಡ ಹಿಂದಿನ ಏಳು ದಿನಗಳ ಪ್ಲೇಬ್ಯಾಕ್ ಅಂತೂ ನಿಮಗೆ ಇಲ್ಲಿ ಸಿಗ್ತಾನೆ ಇರುತ್ತೆ. ಬೇಡ, ಅಟ್ಲೀಸ್ಟ್ ಒಂದು ಎರಡು ಮೂರು ದಿನದ ಪ್ಲೇಬ್ಯಾಕ್ ಸಿಕ್ಕಿದ್ರು ಸಾಕು ವೀಕ್ಷಕರೇ. ಸೊ ಇದು ಯಾರು ಬಂದು ತೊಗೊಂಡು ಹೋದರೂ ಕೂಡ ನಿಮಗೆ ಏನು ಟೆನ್ಷನ್ ಇಲ್ಲ ಅಂತ. ಇಲ್ಲ, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಬೇಕು, ವರ್ಷ ವರ್ಷ ನಮಗೆ ದುಡ್ಡು ಹಾಕೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಸೆಕೆಂಡ್ ಡಿ we ಆರನ್ನು ಕೂಡ ನೀವು ಇಲ್ಲಿ ಸೆಟಪ್ ಮಾಡ್ಕೋಬೋದು. ಏನಪ್ಪ ಸೆಕೆಂಡ್ ಡಿ we are ಅಂತ ಅಂತಂದರೆ, ಏನು first one T B two T B storage ಮಾಡ್ತೀರಲ್ವಾ, ಅದರ ಬದಲು ಇಲ್ಲಿ ಒಂದೇ ಟಿ ಬಿ ಸ್ಟೋರೇಜ್ ಮಾಡಿ ಹದಿನೈದು ದಿನದ ಮಾತ್ರ ಪ್ಲೇಬ್ಯಾಕ್ ತೊಗೊಳ್ಳಿ. ಅಥವಾ ದುಡ್ಡಿದೆ ಅಂತಂದರೆ ಟೂ ಟಿ ಬಿನೂ ಕೂಡ ಇಲ್ಲೇ ಹಾಕಿಸಿ. ಆ್ಯಂಡ್ ಸೆಕೆಂಡ್ರಿ ಇನ್ನೊಂದು, ಹೌದು ವೀಕ್ಷಕರೇ, ಇನ್ನೊಂದು ಡಿ we are ಸೆಟಪ್ಪನ್ನು ಮಾಡ್ಕೊಳ್ಳಿ. ಇದನ್ನು ನಿಮ್ಗೆ ಗೊತ್ತಿರೋದಿಲ್ಲ ಎಲ್ಲಿದೆ, ಇವೆಲ್ಲ ಉಳಿದಿದ್ದೆಲ್ಲ ಡಿ we are ಎದುರುಗಡೆ ಇದ್ದರೆ ನಿಮಗೆ ಹಿಡನ್ ಡಿ we are ಕೂಡ ಈ ಸಿ ಸಿ ಟಿ ವಿ ಅವರು ಮಾಡಿಕೊಡ್ತಾರೆ. ಹಿಡನ್ ಡಿ we are ಎಲ್ಲಿರುತ್ತೆ ಏನು ಕತೆ ಯಾರಿಗೂ ಗೊತ್ತಲ್ಲ, ಎಕ್ಸೆಪ್ಟ್ ನಿಮಗೆ ನಿಮಗೆ ನಿಮ್ಮ ಸಿ ಸಿ ಟಿ ವಿ ಆಪ್ರೇಟರ್ಗೆ ಮಾತ್ರ ಗೊತ್ತಿರುತ್ತೆ. ಅವರು ಆ ಡಿ ವಿ ಆರ್ನ ಬೇರೆ ಕಡೆ ಸೆಟಪ್ ಮಾಡ್ತಾರೆ, ಅಲ್ಲಿಂದ ವೈರಿಂಗನ್ನು ಕನೆಕ್ಟ್ ಮಾಡಿಟ್ಟಿರ್ತಾರೆ. ಸೊ ಇಲ್ಲೂ ರೆಕಾರ್ಡ್ ಆಗ್ತಾ ಇರುತ್ತೆ, ಆ ಡಿ ವಿ ಆರಲ್ಲಿ, ಹಿಡನ್ ಡಿ ವಿ ಆರಲ್ಲೂ ಕೂಡ ರೆಕಾರ್ಡ್ ಆಗ್ತಾ ಇರುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂತಂದರೆ ಒನ್ ಟೈಮ್ ಸೆಟಪ್ ವೀಕ್ಷಕರೇ, ಹತ್ತತ್ರ ಐದು ಸಾವಿರ ರೂಪಾಯಿ ನೀವು ಖರ್ಚು ಮಾಡಿದ್ರೆ, ಡೆಫ್ ಸಪ್ರೇಟಾಗಿ ಖರ್ಚು ಮಾಡಿಬಿಟ್ರೆ ಒನ್ ಟೈಮಲ್ಲಿ ನಿಮ್ಮ ಹಿಡನ್ ಡಿ ವಿ ಆರಲ್ಲೂ ಕೂಡ ರೆಕಾರ್ಡ್ ಆಗ್ತಾ ಇರುತ್ತೆ. ಇದು ಕೂಡ ತುಂಬ ಬೆಸ್ಟ್ ಆಪ್ಷನ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ವರ್ಷ ವರ್ಷ ನೀವು ಗೂಗಲ್ ಡ್ರೈವ್ಗೆ ಒಂದೂವರೆ ಒಂದೊಂದುವರೆ ಸಾವಿರ ರೂಪಾಯಿ ಖರ್ಚು ಮಾಡಬೇಕು, ಅದು ನಿಮಗೆ ಹಂಡ್ರೆಡ್ ಜಿ ಬಿ ಮಾತ್ರ ಸಿಗುತ್ತೆ. ಅದ್ರ ಬದಲು ಒಂದು ಹಿಡನ್ ಡಿ we are ಇಟ್ಕೊಂಡ್ಬಿಟ್ರೆ ಒನ್ T B ಗಟ್ಟಲೆ ನಿಮಗೆ ಹತ್ತತ್ರ ಐದಾರು ಸಾವಿರ ರೂಪಾಯಿಗೆ ಸಿಕ್ಬಿಡುತ್ತೆ. ಆ್ಯಂಡ್ ಇದರಲ್ಲೂ ಕೂಡ ನಿಮಗೆ ಹತ್ತತ್ರ ಹದಿನೈದು ದಿನದ ಬ್ಯಾಕಪ್, ಒನ್ ಟಿ ಬಿ ಇದ್ದರೆ ಹದಿನೈದು ದಿನದ ಬ್ಯಾಕಪ್, ಇಲ್ಲ ನಮಗೆ ತರ್ಟಿ ಡೇಸ್ದು ಬ್ಯಾಕಪ್ ಬೇಕು ಅಂತಂದರೆ ಟೂ ಟಿ ಬಿ ಡಿ ವಿ ಆರನ್ನು ಕೂಡ ಸಪ್ರೇಟಾಗಿ ನೀವು ಇಲ್ಲಿ ಹಾರ್ಡ್ ಡಿಸ್ಕನ್ನು ಕೂಡ ನೀವು ಇಲ್ಲಿ ಇಟ್ಕೋಬೋದು ವೀಕ್ಷಕರು. ಹಾರ್ಡ್ ಡಿಸ್ಕ್ ಇಟ್ಕೊಂಡ್ಬಿಟ್ರೆ ಇದು ಕೂಡ ನಿಮಗೆ ಸೇಫ್ ಆಗುತ್ತೆ. ಎರಡು ಆಪ್ಷನ್ಸ್ಗಳು ಕೂಡ ಇಲ್ಲಿ ಇದೆ ವೀಕ್ಷಕರು. ಆ್ಯಂಡ್ ಇನ್ನು ಪ್ರೈಸಿಂಗ್ನ ವಿಚಾರಕ್ಕೆ ಬಂದರೆ ಓವರಾಲ್ ಆಗಿ ಎಲ್ಲ ಸೇರಿಬಿಟ್ಟು ನನಗೆ ಬಿದ್ದಂಥ ಖರ್ಚು ಟ್ವೆಂಟಿ ಫೈವ್ ತೌಸಂಡ್, ಇಪ್ಪತ್ತೈದು ಸಾವಿರ ರೂಪಾಯಿ ಓನ್ಲಿ ಕ್ಯಾಮ್ರಾ ಸೆಟಪ್ಗೆ. ಓಕೆ, ಇಲ್ಲಿ ನಾನು ಹೇಳ್ತಾ ಇದ್ದೀನಿ ಕ್ಯಾಮ್ರಾ ಸೆಟಪ್ಗೆ ಆ್ಯಂಡ್ ಕ್ಯಾಮ್ರಾಸ್ಗಳಿಗೆ ಟಿ ವಿ ಎಲ್ಲ ಸೇರಿಬಿಟ್ಟು ಸೊ ಇಪ್ಪತ್ತೈದು ಸಾವಿರ ಅಂದರೆ ನೀವು ಡಿವೈಡ್ ಮಾಡಿದಾಗ ಹತ್ತತ್ರ ನಿಮಗೆ five thousand rupees per camera ಬಿದ್ದಂಗಾಯಿತು. But ಎಲ್ಲದಕ್ಕೂ ಕೂಡ ಫೈವ್ ತೌಸಂಡ್ ಬೀಳೋದಿಲ್ಲ, ಆನ್ ಎನ್ ಎವರೇಜ್ ಹೇಳ್ತಾ ಇದ್ದೀನಿ. ಆದರೆ ಇಪ್ಪತ್ತೈದು ಸಾವಿರ ಅಷ್ಟೇ ಅಲ್ಲ, ನಿಮ್ಮ ಮನೆಗೆ C C T V wiring ಕೂಡ ಮಾಡಬೇಕಾಗತ್ತೆ ವೀಕ್ಷಕರೇ. ಹೌದು, ಇಲ್ಲಿ ವೈರಿಂಗ್ ಕೂಡ ಬೇಕಾಗುತ್ತೆ. ಯಾರ್ಯಾರ ಮನೇಲಿ ವೈರಿಂಗ್ ಬಿಟ್ಟಿಲ್ಲ ಅವರು ಸಪ್ರೇಟಾಗಿ ವೈರಿಂಗ್ ಮಾಡಬೇಕಾಗತ್ತೆ. ವೈರಿಂಗ್ಗೆ ನಿಮಗೆ ಆರಾಮಾಗಿ ಎಂಟರಿಂದ ಒಂಬತ್ತು ಸಾವಿರದವರೆಗೆ ಖರ್ಚಿಲ್ಲಿ ಬೀಳುವಂಥದ್ದು. ಕೆಲವು ಸಮಯದಲ್ಲಿ ನೀವು ಕೇಬಲ್ ಇರುತ್ತಲ್ಲ, ಕೇಬಲಲ್ಲಿ ಕ್ವಾಲಿಟೀಸ್ ಇರುತ್ತೆ, ಫಸ್ಟ್ ಕ್ವಾಲಿಟಿ ಸೆಕೆಂಡ್ ಕ್ವಾಲಿಟಿ ಇರುತ್ತೆ. ನೀವೇನಾದರೂ ಕೇಬಲ್ ಕ್ವಾಲಿಟಿಯನ್ನು ಸೆಕೆಂಡ್ ಕ್ವಾಲಿಟಿ ತೊಗೊಂಡ್ರೆ ನಿಮ್ಗೆ ಆರಾಮಾಗಿ ಎರಡು ಸಾವಿರ ರೂಪಾಯಿ ಮುಂದೆ ಮೂರು ಸಾವಿರ ರೂಪಾಯಿ ಉಳಿಸ್ಬೋದು. ಬಟ್ ನಾನು ನಿಮಗೆ ರೆಕಮೆಂಡ್ ಮಾಡಲ್ಲ, ಫ್ಯೂಚರ್ ಪ್ರೂಫ್ ಕೇಬಲ್ಗಳನ್ನು ಯೂಸ್ ಮಾಡಿ, ಫಸ್ಟ್ ಕ್ವಾಲಿಟಿ ಕೇಬಲ್ಗಳನ್ನು ಯೂಸ್ ಮಾಡಿ. ಇದರಿಂದ ಏನಾಗುತ್ತೆ ಅಂದರೆ ನಾಳೆ ದಿನ ಕ್ಯಾಮ್ರಾ ಏನಾದರೂ ಇನ್ನೂ ಅಡಿಷ್ನಲ್ ಬೇಕು, ಬೇರೆ ಬೇರೆ ಏನಾದರೂ ಹೊಸ ರೀತಿಯ ಕ್ಯಾಮ್ರಾಗಳು ಲಾಂಚ್ ಆಗ್ತಾ ಇದೆ ಅಂತಂದರೆ ನೀವು ಡೆಫಿನೆಟ್ಲಿ ಇದೇ ಕೇಬಲಲ್ಲಿ ಆ ಕ್ಯಾಮ್ರಾವನ್ನು ಅಟ್ಯಾಚ್ ಮಾಡ್ಕೊಬೋದು. ಜೊತೆಯಲ್ಲಿ ಏಯ್ಟ್ ಚಾನಲನ್ನು ಯೂಸ್ ಮಾಡಿ, ಏಯ್ಟ್ ಚಾನಲ್ ಡಿ we ಆರನ್ನು use ಮಾಡಿದ್ರೆ ಸದ್ಯಕ್ಕೆ ಮೂರ್ನಾಲ್ಕು ಕ್ಯಾಮ್ರಾ ಹಾಕಬೋದು. ಬಟ್ ಫ್ಯೂಚರಲ್ಲಿ ಇನ್ ಫ್ಯೂಚರಲ್ಲಿ ಇನ್ನೂ ಒಂದು ನಾಲ್ಕು ಕ್ಯಾಮ್ರಾವನ್ನು ಕೂಡ ಆ್ಯಡ್ ಮಾಡ್ಬೋದು. ಟೋಟಲಾಗಿ ಎಂಟು ಕ್ಯಾಮ್ರಾವನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ಬೋದು ವೀಕ್ಷಕರೇ. ಸೊ ಟ್ವೆಂಟಿ ಸಿಕ್ಸ್ ತೌಸಂಡ್ ಇನ್ನೊಂದು ಲೈಕ್ ಒಂದು ಸೆವೆನ್ ತೌಸಂಡ್ ಆ್ಯಡ್ ಮಾಡ್ಕೊಳ್ಳಿ, twenty five thousand. So twenty five thousand ಇನ್ನೊಂದು ಏಳರಿಂದ ಎಂಟು ಸಾವಿರ ರೂಪಾಯಿ ಆ್ಯಡ್ ಮಾಡ್ಕೊಳ್ಳಿ. ಮೂವತ್ತರಿಂದ ಮೂವತ್ತೆರಡು ಸಾವಿರ ರೂಪಾಯಿ ನಿಮಗೆ one time investment C C T ವಿಗೆ ಇಲ್ಲಿ ಬೇಕಾಗುವಂಥದ್ದು ವೀಕ್ಷಕರೇ. ಬಟ್ ನಾನು ಹೇಳುವಂಥದ್ದು ಡೆಫಿನೆಟ್ಲಿ ನಿಮ್ಮ ಮನೆಗೆ T C C T V ಬೇಕೇ ಬೇಕು. ನಿಮ್ಮ ಕಾರ್ಗೂ ಕೂಡ ಡ್ಯಾಶ್ ಕ್ಯಾಮ್ರಾಗಳನ್ನು ಈ ಕಾಲದಲ್ಲಿ ಹಾಕಿಸ್ಲೇಬೇಕು. ಸೆಕ್ಯೂರಿಟಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ ವೀಕ್ಷಕರೇ. ಡೆಫಿನೆಟ್ಲಿ ಇದನ್ನು ಯೂಸ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಶ್ರೀ ಸಾಯಿ ಅವರು ನಮಗೆ ಈ ಸಿ ಸಿ ಟಿ ವಿಯನ್ನು ಸಪ್ಲೈ ಮಾಡಿರುವಂಥದ್ದು, ಅವರ ನಂಬರನ್ನು ಕೊಟ್ಟಿರ್ತೀನಿ. ನಮಗೆ ಯೂಸ್ ಮಾಡಿ, ನನಗೆ ಇದು ಮಾಡಿರುವಂಥದ್ದು. ಇದು ಸ್ಪಾನ್ಸರ್ಡ್ ಏನಲ್ಲ, ನಮ್ಮ ಮನೆಗೆ ಮಾಡಿದವರು. ನಿಮಗೆ ಬೇಕಾದರೆ ಅವ್ರ ಹತ್ರ ಮಾಡಿಸ್ಕೋಬೋದು, ಇಲ್ಲ ಯಾರ ಹತ್ರ ಬೇಕಾದರೂ ನಿಮಗೆ ಯಾರ ಹತ್ರದಲ್ಲಿದ್ದರೆ ಅವ್ರ ಹತ್ರ ಕೂಡ ಮಾಡಿಸ್ಕೋಬೋದು. ಶ್ರೀ ಸಾಯಿ ಅವರು ಒಂದು ಒಳ್ಳೆ ಸರ್ವಿಸ್ ಕೊಡ್ತಾರೆ, ಒಂದು ಒಳ್ಳೆ ಬೆಲೆ ಕೊಡ್ತಾರೆ. Kannada kuvara ಚಾನಲಿಂದ ಅಂತ ಹೇಳಿದ್ರೆ ಡಿಸ್ಕೌಂಟ್ ಕೂಡ ಕೊಡ್ಬೋದು ವೀಕ್ಷಕರೇ. ಸೊ ಆದ್ದರಿಂದ ಅವ್ರ ನಂಬರ್ ಕೂಡ ಕೊಟ್ಟಿರ್ತೀನಿ, ಅಲ್ಲಿಂದ ಅವ್ರನ್ನ Contact ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಗೊಳ್ಳಿ ವೀಕ್ಷಕರೇ. ಸೊ ನೋಡಿದ್ರಲ್ಲ, ನಿಮಗೋಸ್ಕರ ಇಷ್ಟು ಉತ್ತಮವಾದ ವಿಡಿಯೋ ತಂದಿನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಲ್ಲ ಡಿಸ್ಲೈಕ್ ಮಾಡಿ. ಏನಾದರೂ ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು, ಯಾಕಂದರೆ ಕನ್ನಡಿಗರೇ ಕನ್ನಡಿಗರನ್ನು ಬೆಳೆಸಬೇಕು. ನಮಸ್ಕಾರ.